Why not? ಒಳ್ಳೆ ಚೆನ್ನಾಗಾಯ್ತಲ್ಲ ಸ್ವಾಮಿ ಸರ್ಕಾರದ್ದು. Each one of us, court is the guardian of the government land. Please don't say something which is beyond the powers of the court. When it has come to the notice of the court that this is the position, court is not incompetent to make the party government as a party and ask them to relook into the matter. ಮತ್ ಬಿಟ್ಬಿಡಿ, ಮತ್ ಬಿಟ್ಬಿಡಿ. ಬೇಡ ಅಂದ್ರೆ ಅವ್ರಿಗೂ ಏನಾದ್ರು ಒಂದ್ ಸ್ವಲ್ಪ ಕೊಡಿ, ನೀವೊಬ್ರು ಕಾಂಪ್ರಮೈಸ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ, ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಹಾಕಿ ಎಲ್ಲರೂ ಒಂದ್ ಕಡೆ ಕೊಡಿ ಅವ್ರಿಗೆ, ಒಂದ್ ಜಾಗದಲ್ಲಿ ಇರೋ ಭಾಗನ ಒಂದ್ ಸ್ವಲ್ಪ ಪೋರ್ಷನ್ ಕೊಡಿ. Sir, you have constructed a building thereon, give him a portion thereof. ಅವ್ರೇನೋ ಒಂಚೂರು ಮಾಡ್ತಾರೆ.
ಫೌಂಡೇಶನ್ ಹಾಕಿ.
ಈಗ ಅದ್ರಲ್ಲೇನೆ ಒಂಚೂರು ಆಲ್ಟರ್ ಮಾಡಿ ಎಲ್ಲಾರು ಒಂದ್ ಭಾಗ ಕೊಡ್ತೀವಿ ಅಂತ ಹೇಳಿ. ಫೌಂಡೇಶನ್ ಇದ್ರೆ ಇನ್ನೂ ಅನುಕೂಲ ಆಗತ್ತೆ. ಫೌಂಡೇಶನ್ ಇದ್ರೆ ಇನ್ನೂ ಅನುಕೂಲ ಆಗುತ್ತೆ. ಹಳೆ ಫೌಂಡೇಶನ್ ಕಿತ್ತಾಕಿ 2179ರಲ್ಲಿ ವಿಶಾಲವಾಗಿರ್ತಕ್ಕಂಥದ್ದೆಲ್ಲ ಕಟ್ಕೋಬಹುದು. ಅವ್ರಿಗೂ ಒಂದ್ ಜಾಗ ಕೊಡಿ, ಅವರೆಲ್ಲ ಬೋರ್ಡ್ ಹಾಕೋತಾರೆ, ಹೇಳ್ಬಿಡಿ ನಮ್ಮ ಅಸೋಸಿಯೇಷನ್ ಆಕ್ಟಿವಿಟೀಸ್ ನಿಮ್ದಕ್ಕೂ ತೊಂದರೆ ಬರಬಾರ್ದು ಅಂತ. ಇದು ಹಂಗಾಗಿರಲ್ಲ. ಏನಾಗಿರುತ್ತೆ ಗೊತ್ತಾ, ಆ ಪಾರ್ಟಿಲಿ ಇದ್ದವ್ರು ಇವಾಗ ಈ ಕಡೆ ಪಾರ್ಟಿಲಿ ಇರ್ತಾರೆ, ಅದಕ್ಕೋಸ್ಕರ ಕಿರಿಕಿರಿ ಅಷ್ಟೇ. ನೀವು ಚೆನ್ನಾಗಿ ಹೇಳ್ತಿರಲ್ಲ, ನೀವು ಅವ್ನು ಹೋದ್ರೆ ನಿಮ್ದು ಹೋಯ್ತು, ಅವ್ರ ಮೇನ್ ಸ್ವಿಚ್ ನೀವು ಸೀರಿಯಲ್ ಸೆಟ್ಟು. ಲಾಜಿಕ್ ಅಲ್ವಾ ರಘು? ಇದೇನಿದು ರಘು, ನೀವು ಎಲ್ಲ ಪೊಲಿಟಿಕಲ್ ಇಂದ ಆಗುವಂತ ಸಣ್ಣ ಜಾಗ ಕೇಳಿದ್ರೆ ಕೊಟ್ಬಿಡ್ರಿ ಅಂತ ಹೇಳ್ತಿರ್ತಾರೆ, ಅವ್ರು ಕೊಟ್ಬಿಡ್ತಾರೆ ವಿತೌಟ್ ನೋಯಿಂಗ್ ಎನಿಥಿಂಗ್. ಯಾರೋಪ್ಪ ಆರ್ಡ್ರು ಸೈನ್ ಹಾಕೊಡೋದು, ಹಂಗಾಗೋದ್ಕೇನೆ ಇವೆಲ್ಲ ಆಗೋದು. ಏನ್ ಮಾಡ್ತಾರೆ, ನಾಳೆ ಓಟ್ ಬೇಡವಾ ನಮ್ಮ ಹತ್ರ ಕರ್ನಾಟಕದಲ್ಲಿ? ಅಲ್ಲಿಂದ ಕಾರ್ಪೊರೇಟರ್ ಗೆದ್ದಿದ್ರು, MLAನೂ ಗೊತ್ತಿದ್ರು, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಸುಮ್ಮನೆ ಬಿಡ್ಬೇಕು. ಈಗಿಲ್ಲ ಅಂದ್ರೆ ಇಲ್ಲ ಅಷ್ಟೇ, ಅವ್ರ ಎಕ್ಸಿಸ್ಟೆನ್ಸ್ ಇಲ್ಲ ಅಂದ್ರೆ ಇಲ್ಲ. ಇಲ್ಲೂ ಆಗಿತ್ತಪ್ಪ, ಭಾರತಿ ನಗರ is A constituency. ನೀವು ಸುಮ್ನೆ ನಂಗೆ ಹೇಳ್ಬೇಡಿ ಅದೆಲ್ಲ. ನಾವು ಅದಕ್ಕೆ ಈ ಸ್ಥಾನದಲ್ಲಿ ಕೂತ್ಕೊಂಡು ಅವೆಲ್ಲ. See, judge does not belong to any political party. I am making it very clear. He may have his ideologies, that those ideologies should not creep into the merits of the matter in any given matter. This is my conviction and I follow it very implicitly. Therefore, when I was this judge in this CBI court as a special judge, all party leaders were there as accused persons and I was looking after them properly, <laughs> irrespective of the political party. Maybe whatever the national political parties or the local political parties, regional, all were there. See, judge does not belong to any political party. He should not. I may have my idealism. There is nothing wrong. But that should not creep into the dispensation of justice. That is the requirement. Bangalore principles ಹೇಳೋದು ಮೊದಲನೇ ಪಾಯಿಂಟೇ ಅದು, ಇಂಡಿಪೆಂಡೆನ್ಸ್ ಆಫ್ ಜುಡಿಷಿಯರಿ. ಈಗ ಎರಡಿದೆ, ತಾವು ತಿಳ್ಕೊಳ್ಳಿ.
ಒಂದು ಯಾರೋ ಒಂದು ಪಾಪ ಆ ಸಂದರ್ಭದಲ್ಲಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡ್ರು, ತಪ್ಪಂತ ನಾನು ಹೇಳಲ್ಲ. ಇಷ್ಟೆಲ್ಲ ಮಾಡ್ಕೊಂಡವ್ರು ಒಂದು ಸೊಸೈಟಿಗೆ ಅಂತ ರಿಜಿಸ್ಟ್ರೇಷನ್ ಕೊಟ್ಬಿಟ್ಟಿದ್ರೆ ಮುಗ್ದೋಗ್ತಾ ಇತ್ತು. Then recognition ಬಂದ್ಬಿಡೋದು. ಆವಾಗ ಅದಕ್ಕೆ ಲೆಕ್ಕ ಪತ್ರ ಬುಕ್ಸು ಎಲ್ಲ ಇಡ್ತಾ ಇತ್ತು. ಈಗ ಅನ್ರಿಜಿಸ್ಟರ್ಡ್ ಅಸೋಸಿಯೇಷನ್ ಯಾರು ಬೇಕಾದ್ರೂ ಅದಕ್ಕೆ ಸೇರ್ಕೋಬಹುದು. ಹೆಂಗೆ? What is the bylaw ಇಲ್ಲ, ಏನೂ ಇಲ್ಲ. ಆ ಅಸೋಸಿಯೇಷನ್ ಮಾನ್ಯತೆ ಏನು? ನಾಳೆ ಬೆಳಗ್ಗೆ ಒಂದಿನ one fine day if the president or secretary whomsoever that you have elected sells off the property to X, what is the guarantee that I have? And how can government grant it to an unregistered association? Unheard of. No, no, very grant itself is ab initio void. And if there is no, if ನಾನ್ ಯಾಕೆ ಕೇಳಕ್ ಹೋಗ್ಬೇಕು? ಹಂಗ್ಯಾಕ್ ನಾವ್ಯಾಕೆ ಕೇಳಕ್ಕಾಗುತ್ತೆ? ನಾವ್ಯಾಕೆ ಕೇಳಕ್ಕಾಗುತ್ತೆ? ನಿಮ್ ಟೈಟ್ಲ್ ಇಲ್ದಿದ್ಮೇಲೆ otherwise I will be recognising your title. See, very simple sir, very simple. An observation was made in the RFA. You filed a suit. Trial court did not go into this issue at all. So first appeal, both on law and facts, this court will reappreciate and dismiss your suit, stating that very grant itself in your favor is incorrect. What do you do? I will, sir. That's what I am trying to say. Court can, first appeal ಇದು, ಫೈಂಡಿಂಗ್ ಆಫ್ ಫ್ಯಾಕ್ಟ್ ಅಲ್ಲ, ಎಲ್ಲಾದ್ರ ಮೇಲೂ ನೋಡ್ಬೋದು ನಾವು. ನೀವು ಟೈಟಲ್ ಪ್ಲೇಸ್ ಮಾಡ್ತಿರೋದೇ ನಿಮ್ ಗ್ರಾಂಟ್ ಆರ್ಡರ್ ಮೇಲೆ. ನಾನು ಅದನ್ನ ಎನ್ಕ್ವೈರಿ ಮಾಡಬಾರ್ದಾ ಫಸ್ಟ್ ಅಪೀಲ್ ನಲ್ಲಿ? ನನ್ನ ಬಿಟ್ಬಿಡಿಪ್ಪ, ಯಾಕೆ ನೀವು ಚೆನ್ನಾಗಿ ಹೇಳ್ತಿರಲ್ಲ, ನೀವು ಅವ್ನು ಹೋದ್ರೆ ನಿಮ್ದು ಹೋಯ್ತು, ಅವ್ರ ಮೇನ್ ಸ್ವಿಚ್ ನೀವು ಸೀರಿಯಲ್ ಸೆಟ್ಟು. ಲಾಜಿಕ್ ಅಲ್ವಾ ರಘು? ಇದೇನಿದು ರಘು ನೀವು? See, if you question his title, in fact, Supreme Court in umpteen number of cases therefore said, if you dispute the title of your landlord being a tenant, you must check out from the property and then find establish it in a separate civil court ಅಂತ. The idea, the logic is only that. You can't question his title. ಅವ್ರು ಹೇಳ್ತಿರೋದು ನೀವು ಕ್ವಶನ್ ಮಾಡಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಯಾಕೆ ಈ ತಾಪತ್ರಯ ಅಂತ. ಟೈಟಲ್ ನಾನು ಡಿಕ್ಲೇರ್ ಮಾಡುವಾಗ declaration is a relief in rem. When it is a right in rem, when the court is declaring, court is entitled to look into the title of the plaintiff, and if the defective title is there, court cannot put its seal onto it. Tomorrow you will say, High Court has put the seal, sir, ಅಂತ. ಅವಾಗ ಏನ್ ಮಾಡೋದು? ಅವಾಗ ನಾನು ಹೇಳ್ತೀನಿ, ಇಲ್ಲ ಇದಾಗೋದಿಲ್ಲ, ಈ ಟೈಟಲ್ ತಪ್ಪಿದೆ, ಈ ಟೈಟಲ್ ಇವ್ರಿಗೆ ಬರಕ್ ಆಗ್ತಾನೆ ಇರ್ಲಿಲ್ಲ ಅಂತ ಹೇಳ್ತೀನಿ. ಅದು ಹೋದ್ರೆ ಆಟೋಮ್ಯಾಟಿಕ್ ಆಗಿ ಸೂಟ್ ಡಿಸ್ಮಿಸ್ ಆಗುತ್ತೆ. That is what you want ultimately. What to do? What to do? Government will resume the land and they will take. ಅವೆಲ್ಲ ಯಾವುದು ನಡೆಯಲ್ಲ ವಿಜಯ್. ಅವ್ರ ಓರಲ್ಲೂ ಬರಲ್ಲ, ಗಿಫ್ಟ್ ಬರಲ್ಲ. ಅವ್ರು ಹೆಂಗ್ ಬರ್ತಾರೆ? ನೀವು ಪೆರಿಯಾರ್ ಅಂತ ಹೆಸರಿಟ್ಕೊಂಡ್ರಿ, DMK ಅಂತ ಹೆಸರಿಟ್ಕೊಂಡ್ರಿ, ಅವರು ಬಂದ್ ಕೂತ್ಕೊಂಡ್ರು.
ಆಯ್ತಪ್ಪ, I have not seen that judgment. ನಾನು ಅದನ್ನ ನೀವು ಇಬ್ರಲ್ಲಿ ಯಾರು ಒಬ್ರು ಹೇಳ್ತೀರಾ ಅನ್ಕೊಂಡಿದ್ದೆ. ಅಕ್ಕ HJRC ಪಕ್ಕದ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಸಮಿತಿ ಹಾಕ್ಬಿಟ್ಟು ಕಿತ್ತಾಕ್ಲಿಲ್ವಾ? ಅದು ಹೋಯ್ತಲ್ಲ ಮತ್ತೆ ಅಷ್ಟೇ. That judgment will hold good here. ಈಗ there is a slogan, it is the Congress who got the ಏನೋ ಇಂಡಿಪೆಂಡೆನ್ಸ್ ಅಂತ. No dispute. Whether the present Congress is the Congress? No. Popularly they say no. Present Congress was not in existence at that point of time. Then how can he be claim that they are the persons who got it? ಕಷ್ಟ ಆಗುತ್ತೆ ಜನಕ್ಕೆ. ಬೀದಿನಲ್ಲಿ ಹೇಳೋದು ಬೇರೆ. When it comes before the court, that was the issue. So ನೀವು ನಂಗೆ ಬಂದು ಕೇಳಿದ್ರೆ ನಾನು ಟೈಟಲ್ ಟ್ರೇಸ್ ಮಾಡ್ತೀನಿ ಅಂತ ಹೋದ್ರೆ, ಟೈಟಲ್ ಮೇಲೆ ಫೈಂಡಿಂಗ್ ರೆಕಾರ್ಡ್ ಮಾಡಕ್ ಹೋದ್ರೆ ನಿಮ್ ಟೈಟಲ್ ನ ಇಲ್ಲ ಅಂತ ಬರಬೇಕಾಗುತ್ತೆ. ಬರೆದ್ರೆ ಹೋಗ್ಬಿಡುತ್ತೆ, ಇಬ್ರಿಗೂ ಇಲ್ಲ. ಕೂತ್ಕೊಂಡು ಮಾತಾಡಿ ಅವ್ರ ಜೊತೆಗೆ, ಏನ್ ಮಾತಾಡ್ತಿರೋ ಮಾತಾಡಿ. Otherwise we'll deal with the matter on merits. ಇಲ್ಲ ಡೆಪ್ಟಿ ಕಮಿಷನರೇ ತಪ್ಪು ಮಾಡಿದ್ದಾರೆ, ವಾಪಸ್ ತಗೋ ಅಂತ ಹೇಳಿದ್ರೆ ಆಯ್ತು. ಹೆಂಗು ಒಳ್ಳೆ ಜಾಗ ಈಗ ತಗೋತಾನ. ಬೇಕಾದ್ರೆ ನೀವು ತಿರ್ಗಾ ಇನ್ನೊಂದು ಅಸೋಸಿಯೇಷನ್ ಮಾಡ್ಕೊಳ್ಳಿ, ತಿರ್ಗಾ ರೀಅಪ್ಲೈ ಮಾಡಿ, ನಿಮ್ ತಿರ್ಗಾ ಕೊಡ್ತಾರೆ ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ. ಕೊಡಕ್ ಆಗ್ತಿರ್ಲಿಲ್ಲ ಸರ್. ಅಲ್ಲ, ಕೊಡಕ್ ಆಗಲ್ಲ ಸರ್. ಲೈಬ್ರರಿನೂ ಮಾಡ್ಕೊಳ್ಳಿ ನೀವು, ಬೇಕಾದ್ ಮಾಡಿ, ನಾನ್ ತಪ್ಪಂತ ನಾನು ಹೇಳಲ್ಲ, ಕೊಡಕ್ ಆಗಲ್ಲ. 2179 ನೀವು ಕೊಟ್ಟಿದ್ದೀರಲ್ಲ ಲ್ಯಾಂಡ್ ನ, ತಪ್ಪಂತ ನಾನು ಹೇಳ್ತಾ ಇಲ್ಲ. Provided it is a registered association. You could not have applied. An unregistered association could not have applied. ಯಾರಿಗೆ ಅಂತ ಕೊಡ್ತೀರಿ ನೀವು? ಅಲ್ಲೇ ಬಂದಿರೋದು ಆ ಪಂಚಾಯತ್ ಅನ್ನೋದಕ್ಕೆ ಲೀಗಲ್ ಎಂಟಿಟಿ ಇಲ್ಲ. If it is not a legal entity, the grant in favour of an non legal entity is ab initio void. What do you want me to do? Tell me. You want to pass an order right now, we'll pass orders. Otherwise, think over and come back to the court. ಎಲ್ಲ ಪೊಲಿಟಿಕಲ್ ಇಂದ ಆಗುವಂತದ್ದು. ಸಣ್ಣ ಜಾಗ ಕೇಳಿದಾರೆ ಕೊಟ್ಬಿಡ್ರಿ ಅಂತ ಹೇಳ್ತಿರ್ತಾರೆ, ಅವ್ರು ಕೊಟ್ಬಿಡ್ತಾರೆ ವಿತೌಟ್ ನೋಯಿಂಗ್ ಎನಿಥಿಂಗ್. ಯಾರೋಪ್ಪ ಆರ್ಡ್ರು ಸೈನ್ ಹಾಕೊಡೋದು, ಹಂಗಾಗೋದ್ಕೇನೆ ಇವೆಲ್ಲ ಆಗೋದು. ಅದ್ರೊಳಗಡೆ ಪಾಪ ಅವರು ಸಾಹೇಬ್ರು ಕೂತ್ಕೊಂಡು ಆ ಜೋಡಿದಾರ ಟೈಟಲ್ ನೆಲ್ಲ ಟ್ರೇಸ್ ಮಾಡ್ಕೊಂಡು ಪಾಪ RFA we read, so much of pains have been taken by this court in that RFA by the then judge. Wednesday, all right, at request of, after hearing for some time, Shri M.D. Raghunath, for you to refer it in my farewell. <laughs> ನಕ್ಕಿ ಸಂತೋಷವಾಗಿದ್ಬೇಡ. ಆಲ್ ಅವ್ರದ್ದು ಎರಡು ಸೆಟಲ್ಮೆಂಟ್ ಇದೆ ನೋಡಿ, ಅವ್ರು ಕರೆದ್ಬಿಡಿ. ಕಾಮತ್ ಬನ್ನಿ. Yes madam, what is the bright future? No future.
ಮಾತಾಡಿದ್ದೀವಿ.
ಅವ್ರಿಲ್ಲ ಅಂತಾರೆ, ನೀವು ಮಾತಾಡಿದ್ದೀವಿ ಅಂದ್ರೆ. No, I will not do any of those. ಅವರೇ ಬೇಕಾದವ್ರೆ, ಯಾರಿಗ್ ರೈಟ್ ಇತ್ತು ಅವರೇ ಬರ್ದೇ ಇದ್ರೆ ಈಗ ಅವ್ರನ್ನೆಲ್ಲ ನಿಮ್ ಕೆಲಸ ಏನು? You are only a lessee. Whether Satish comes or X comes or Y comes, if Satish were to be there.
ಒಂದು
ನನ್ನ ಕಾಮತ್ ಅವ್ರೆ, see, point is very simple. Even one of the co-owners can evict you. That is what has been done.
I know the legal position.
ಮತ್ತೆ?
10 days time. ಆಗಿದೆ, ಗಂಡ ಹೆಂಡತಿ ತರ ಏನೋ ಸ್ವಲ್ಪ ಅಲ್ಲಿ ಒಂದು slip before between the
Cup and lip. Slip should not be total slip.
ಹೊಟ್ಟೆ ಮೇಲೆ ಬಿಡ್ಬೋದು.
ಹೊಟ್ಟೆ ಮೇಲೆ ಬಿದ್ರೆ ಪರವಾಗಿಲ್ಲ, ಹೋಗ್ಲಿ ಬಿಡಿ, ಯಾಕೆ? Today we are on live. All right. Let him, we'll give another short accommodation to find out the feasibility, if anything. If it is not on merit, no. Don't worry. Till 17th, the 16th December, you are having time, no? So no need to worry. <laughs> All right, Shri Kamath submits that respondent has visited the shop, suit shop, but there was no possibility of settlement. In the meantime, efforts are being made to find out the feasibility of the amicable settlement, if any. Full stop. He seeks short accommodation to report the settlement or proceed with the case. Release this matter on 20th. 23rd ಇಂದ ದೀಪಾವಳಿ. ದೀಪಾವಳಿ ಆದ್ಮೇಲೆಲ್ಲ ಇಲ್ಲ, ದೀಪಾವಳಿಗೆ ಮುಂಚೆ, ಅಮಾವಾಸ್ಯೆಗೆ ಮುಂಚೆನೆ. ಅಮಾವಾಸ್ಯೆ ಕಳೆದ್ಮೇಲಿಂದ ಬಲಿಪಾಡ್ಯಮಿ, ಬಲಿಪಾಡ್ಯಮಿ ಆದ್ಮೇಲಿಂದ ಇನ್ಯಾವ್ದೋ ಪಂಚಮಿ, ಇವೆಲ್ಲ ಬೇಡ. ಅಕ್ಕ ತದಿಗೆ ಬಾವ ಬಿದಿಗೆ ಅಂತ ನಮ್ಗೇನು ಬೇಕಾದಷ್ಟು ಹಬ್ಬಗಳಿದೆ.
27.
27 too long a date. ನೀವು 20ನೇ ತಾರೀಕು ಹೇಳಿ ಏನಾಗಿದೆ ಅಂತ.
Please.
S Raghunath.